ರಾಜ್ಯದ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳನ್ನು ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬ ಎಂದು ಘೋಷಣೆ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಶುಕ್ರವಾರ ಕರ್ನಾಟಕ ರಾಜ್ಯ ಸ್ವಾತಂತ್ರ್ಯ ಹೋರಾಟಗಾರರ ಹಾಗೂ ಉತ್ತರಾಧಿಕಾರಿಗಳ ಸಂಘ ಸುವರ್ಣ ಗಾರ್ಡನ್ನಲ್ಲಿ ಪ್ರತಿಭಟನೆ ನಡೆಸಿದರು. ರಾಜ್ಯದಲ್ಲಿ ವಾಸಿಸುತ್ತಿರುವ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳ ವಂಶಸ್ಥರಿಗೆ ಗಂಡು ಹಾಗೂ ಹೆಣ್ಣು ಮಕ್ಕಳಿಗೆ ಮಾಸಿಕ ಗೌರವ ಧನವನ್ನು ಇಪ್ಪತ್ತು ಸಾವಿರ ರೂಪಾಯಿಗಳಿಗೆ ಹೆಚ್ಚಿಸಬೇಕೆಂದು ಒತ್ತಾಯಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ವಾಸಿಸುತ್ತಿರುವ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಗಂಡು ಮತ್ತು ಹೆಣ್ಣು ಮಕ್ಕಳು ಹಾಗೂ ಮೊಮ್ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಹಾಗೂ ಸರ್ಕಾರಿ ಶಾಲೆಯಲ್ಲಿ ಶೇಕಡಾ ಐದರಷ್ಟು ಮೀಸಲಾತಿಯನ್ನ ನೀಡಬೇಕು. ಈಗಾಗಲೇ ಹಿಮಾಚಲ ಪ್ರದೇಶ ರಾಜ್ಯ ಸರ್ಕಾರವು ಸರ್ಕಾರಿ ನೇಮಕಾತಿಯಲ್ಲಿ ಸ್ವಾತಂತ್ರ್ಯ ಯೋಧರ ಮಕ್ಕಳು ಮೊಮ್ಮಕ್ಕಳುಗಳಿಗೆ ಶೇಕಡಾ ಎರಡರಷ್ಟು ಮೀಸಲಾತಿಯನ್ನ ನೀಡಿ ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಏಳರಂದು ಆದೇಶಿಸಿದೆ. ಅದರಂತೆ ನಮಗೂ ಕೊಡಬೇಕು ಎಂದು ತಿಳಿಸಿದ್ದಾರೆ.
ರಾಜ್ಯ ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯ ಯೋಧರ ಮತ್ತು ಉತ್ತರಾಧಿಕಾರಿಗಳ ಸಂಘ ಹಾವೇರಿ, ಬೆಳಗಾವಿ ಜಿಲ್ಲಾ ಸ್ವಾತಂತ್ರ್ಯ ಯೋಧರ ಮತ್ತು ಉತ್ತರಾಧಿಕಾರಿಗಳ ಸಂಘ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಇವತ್ತು ಸರ್ಕಾರದಲ್ಲಿ ಆಗ್ರಹ ಮಾಡಲಿಕ್ಕೆ ಶಾಂತಿಯುತ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾದ ಬೇಡಿಕೆ ಅಂದ್ರೆ ಸ್ವಾತಂತ್ರ್ಯ ಯೋಧರ ಪರಿವಾರಕ್ಕೆ ಫ್ರೀಡಮ್ ಫೈಟರ್ ಫ್ಯಾಮಿಲಿ ಅಂತೇಳಿ ಒಂದು ಗುರುತಿನ ಗುರುತಿಸ್ಬೇಕು. ನಾವೆಲ್ಲ ಪರಿವಾರವನ್ನ ಇದು ಸ್ವಾತಂತ್ರ್ಯ ಯೋಧರ ಪರಿವಾರ ಅಂತ ಗುರುತಿಸ್ಬೇಕು ಒಂದನೇದ್ದು. ಎರಡನೇದು, ಅವರ ಉತ್ತರಾಧಿಕಾರಿಗಳಿಗೆ ಅಂದ್ರೆ ಮಕ್ಕಳು ಮರಿಮಕ್ಕಳಿಗೆ ಈ ಆ, ರೋಜ್ಗಾರದಲ್ಲಿ ಅಂದ್ರೆ ನೌಕರಿಯಲ್ಲಿ ಶೈಕ್ಷಣಿಕದಲ್ಲಿ ಐದು ಪರ್ಸೆಂಟ್ ಅವರಿಗೆ ಪ್ರಾತಿನಿಧ್ಯ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ಆಮೇಲೆ ಮೂರನೇ ಬೇಡಿಕೆ ಅಂದ್ರೆ ಸ್ವಾತಂತ್ರ್ಯ ಯೋಧರ ಪೂರ್ವ ಉತ್ತರಾಧಿಕಾರಿಗಳಿಗೆ ಬಸ್ನಲ್ಲಿ ಪ್ರವಾಸ ಮಾಡ್ಲಿಕ್ಕೆ ಫ್ರೀ ಪಾಸ್ ಕೊಡಬೇಕು. ಆಮೇಲೆ ಆ, ಪರಿವಾರಕ್ಕೆ ಮತ್ತು ಉತ್ತರಾಧಿಕಾರಿಗಳಿಗೆ ಗುರುತಿನ ಚೀಟಿ ಕೊಡಬೇಕು, I D ಕೊಡ್ಬೇಕು ಅವರಿಗೆ, ಇದು ಸ್ವಾತಂತ್ರ್ಯ ಯೋಧರ ಪೂ ಉತ್ತರಾಧಿಕಾರಿಗಳಂತೇಳಿ. ಆಮೇಲೆ ಸಾಕಷ್ಟು ನಿವೇಶನಗಳು, ಸಾಕಷ್ಟು ಬೇರೆ ಬೇರೆ ಯೋಜನೆ ಒಳಗೆ ಸ್ವಾತಂತ್ರ್ಯ ಯೋಧರಿಗೂ ನಿವೇಶನ ಕೊಡ್ಬೇಕು. ಅಂದ್ರೆ ನಗರದೊಳಗೆ ಬುಡ ಪ್ಲಾಟ್ ಇರ್ತಾವ, ಬೇರೆ ಬೇರೆ ಆ, ಆ ನಗರ ಪ್ರಾಧಿಕಾರದಿಂದ ಕೊಡ್ತಾ ಇರ್ತಾರಲ್ಲ, ಅಂಥದ್ರೊಳಗೆ ಸ್ವಾತಂತ್ರ್ಯ ಯೋಧರಿಗೂ ಕೂಡ ಕೆಲವು ಪರ್ಸೆಂಟೇಜ್ ಐದು ಪರ್ಸೆಂಟು ಹತ್ತು ಪರ್ಸೆಂಟು ಆ ಸ್ವಾತಂತ್ರ್ಯ ಯೋಧರ ಉತ್ತರಾಧಿಕಾರಿಗಳಿಗೆ ನಿವೇಶನ ಕೊಡುವಂಥ ಯೋಜನೆ ಮಾಡಬೇಕು. ಹಿಂಗೆ ಭಾಳಷ್ಟು ಯೋಜನೆಗಳನ್ನ ಬೇರೆ ರಾಜ್ಯದೊಳಗೆ ಕೊಟ್ಟಿದ್ದಾರೆ. ಅದೇ ಪ್ರಕಾರ.
ಕರ್ನಾಟಕ ರಾಜ್ಯದ ಸ್ವಾತಂತ್ರ್ಯ ಹೋರಾಟಗಾರರ ಮೊಮ್ಮಕ್ಕಳಿಗೆ ಕೆಎಸ್ಆರ್ಟಿಸಿ ಬಸ್ಸುಗಳೆಲ್ಲ ಆದೇಶಿಸುವುದು, ಗಂಡು ಮತ್ತು ಹೆಣ್ಣು ಮಕ್ಕಳು ಹಾಗೂ ಉಚಿತವಾಗಿ ಪ್ರಯಾಣ ಮಾಡಲು ಅವಕಾಶ ಕಲ್ಪಿಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಪರಮಣ್ಣ ಹರ್ಕಂಗಿ, ರಾಜೇಂದ್ರ ಕಲ್ಗಟ್ಗಿ, ಬಸವರಾಜ ಹಟ್ಟಿಗಾರ್, ಪಿಎಸ್ ಪ್ರಕಾಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kulkar, K M M news, Belagavi.